Hi everyone, ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗೇ ಎದ್ದು ಸಂಡೇ ಸ್ಪೆಷಲ್ ಅಂತ ಇವತ್ತು ಫುಲ್ಲು ಮಿನಿ ವ್ಲಾಗು. ನೋಡಿ ನಮ್ಮ ಸಂಡೇ ಕಿಚನ್ ಹೇಗಿದೆ ಅಂತ. ಎಲ್ಲರ ಮನೇಲೂ ಸಂಡೇ ಕಿಚನ್ ಎಲ್ಲ ಹೀಗೆ ಇರುತ್ತೆ ಅಂದ್ಕೊತೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬಿರಿಯಾನಿ ಮಾಡೋಣ ಅಂತ ನನ್ನ ಮಗಳು ಬಿರಿಯಾನಿ ಕೇಳಿದ್ಲು, ಅದಕ್ಕೆ ಬಿರಿಯಾನಿ ಮಾಡಿದ್ವಿ ಬ್ರೇಕ್ಫಾಸ್ಟಿಗೆ. ತುಂಬ ಚೆನ್ನಾಗಾಗಿತ್ತು ಬಿರಿಯಾನಿ. ಯಾರಿಗೆಲ್ಲ ರೆಸಿಪೀಸ್ ಬೇಕೋ ಅವ್ರು ಕಮೆಂಟ್ ಮಾಡಿ. ನೆಕ್ಸ್ಟು ನನ್ನ ಮಗಳು ಮೊಬೈಲ್ ಮೊಬೈಲ್, ಈಗಿನ ಕಾಲದ ಮಕ್ಕಳು ಮೊಬೈಲಲ್ಲೇ ಮುಳುಗಿರ್ತಾರೆ, ಮೊಬೈಲ್ ಕೊಡು ಮಮ್ಮ ಅಂತ ಹಠ ಮಾಡ್ತಾಯಿದ್ಲು. ಅದಕ್ಕೆ ಹಾಗೆ ಸ್ವಲ್ಪ ಆಚೆ ಹೋಗೋಣ ಅಂತ ಹೋಗಿದ್ವಿ. ನನ್ನ ಹಸ್ಬೆಂಡು ಫೋಟೋ ಮಾಡಿಸ್ಬೇಕಾಗಿತ್ತು. ಸೊ ನಾನು ನನ್ನ ಮಗಳು ಹೋಗಿ ಫೋಟೋ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಅಲ್ಲೂ ಮೊಬೈಲ್ ಹಿಡ್ಕೊಂಡು ಕೂತಿದ್ದಾಳೆ. ಅವಳು ಸೈಲೆಂಟಾಗಿ ಇರಿಸ್ಬೇಕು ಅಂದರೆ ಮೊಬೈಲ್ ಕೊಡ್ಬೇಕು ನಾನು. ಆಮೇಲೆ ಮಾರ್ಟಿಗೆ ಹೋಗಿದ್ವಿ, ಹಾಗೆ ಸ್ವಲ್ಪ ಅವಳಿಗೆ ಬಿಸ್ಕೆಟು ಚಾಕ್ಲೇಟ್ಸ್ ಎಲ್ಲ ತೊಗೊಬರೋಣ ಅಂತ. ನಾನೇನು ತಕ್ಕೊಡೋದೇ ಬೇಡ, ಎಲ್ಲ ಅವಳಿಗೇನು ಬೇಕೋ ಅವಳೇ ತೊಗೊತಾಳೆ. ನಾನು ಸೈಲೆಂಟಾಗಿ ಸುಮ್ಮನೆ ನಿಂತಿರ್ತೀನಿ, ಅವಳು ಏನು ತೊಗೊತಾಳೋ ತೊಗೊಂಡ್ಲಿ ಅಂತ. ಆಮೇಲೆ ಮಧ್ಯಾಹ್ನ ಮನೆಗೆ ಬಂದು ಮಟನ್ ಮಾಡಿದ್ವಿ. ನಮ್ಮ ಮನೇಲಿ ಮಟನ್ ತಂದೇ ಸುಮಾರು ಒಂದು ಏಳರಿಂದ ಎಂಟು ತಿಂಗಳಾಗಿತ್ತು. ನಮ್ಮ ಯಜಮಾನ್ರು ಬಂದಾಗ ನಾವು ಮಟನ್ ತರ್ತಾಯಿದ್ದಿದ್ದು ಅವ್ರಿಗೋಸ್ಕರ ಅಂತ. ಅದಾದಮೇಲೆ ನಾವು ತಂದೇ ಇಲ್ಲ. ನಮ್ಮಪ್ಪ ಮಟನ್ ತಂದು ಕೊಟ್ಬಿಟ್ಟು ಅವ್ರು ಒಂದು ಪೀಸು ಮುಟ್ಟಿಲ್ಲ ಅದರಲ್ಲಿ. ಸುಮಾರು ಒಂದು ಎಂಟು ತಿಂಗಳೇ ಆಗೋಗಿತ್ತು ನಾವು ಮಟನ್ ತಂದು ನಮ್ಮ ಮನೇಲಿ. ಯಾಕೋ ಮಟನ್ ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇರಲಿಲ್ಲ. ನಿನ್ನೆ ಮೀನ್ಸ್ ಸಂಡೇ ಮಟನ್ ತಂದಿರೋದು ನಮ್ಮಪ್ಪ. ಅವರೇ ತಿಂದಿಲ್ಲ, ಒಂದು ಪೀಸು ಸಹ ಮುಟ್ಟಿಲ್ಲ ಅವರು ಮಟನಲ್ಲಿ. ಸಾಂಬಾರು ತುಂಬ ಚೆನ್ನಾಗಾಗಿತ್ತು, ತುಂಬ ಟೇಸ್ಟಾಗಿತ್ತು ಸಾಂಬಾರು. ರೆಸಿಪೀಸ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಶೇರ್ ಮಾಡ್ತೀನಿ ರೆಸಿಪೀಸ್ನ. ಸಾರಂತೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ಸ್ಮೆಲ್ಲು ಅಷ್ಟೇ ಮಟನ್ ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನಮ್ಮಮ್ಮನೂ ನನ್ನ ಮಗಳು ಕಲರ್ ಮಾಡ್ಕೊಂಡು ಕೂತಿದ್ದಾರೆ ನೈಟು. ಆಮೇಲೆ ಸ್ವಲ್ಪ ರಾತ್ರಿಗೆ ಕಬಾಬ್ ಮಾಡಿದ್ದೆ. ಅದು ಬೆಳ್ಳುಳ್ಳಿ ಕಬಾಬು ಮತ್ತು ಇದು ನಾರ್ಮಲ್ ಕಬಾಬ್ ಅಂತ. ಬೆಳ್ಳುಳ್ಳಿ ಕಬಾಬ್ ಫಸ್ಟೇ ಟ್ರೈ ಮಾಡಿದ್ದು ನಾನು, ತುಂಬ ಚೆನ್ನಾಗಾಗಿತ್ತು ಕಬಾಬು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗಿತ್ತು. ಎರಡು ಕಬಾಬು ತುಂಬ ಚೆನ್ನಾಗಿತ್ತು. ನಾನು ಆ್ಯಕ್ಚುಲಿ ಕಬಾಬ್ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾರೆ ನಮ್ಮಮ್ಮ. ನನ್ನ ಮಗಳು ಹೀಗೆ ಟೈಮ್ ಪಾಸ್ ಮಾಡ್ತಾ ಇರ್ತಾಳೆ, ಅದು ಇದು ಆಟ ಸಾಮಾನು ಆಟ ಆಡಿಕೊಂಡು. ಕಲರು ನಮ್ಮ ಆಂಟಿ ತಂದುಕೊಟ್ಟಿದ್ರು ಅವರು ಅವಳಿಗೆ ಕಲರ್ ಬುಕ್ಕು, ಅದನ್ನು ತೊಗೊಂಡು ಕಲರೆಲ್ಲ ಮಾಡ್ತಾಯಿದ್ದಾಳೆ. ಇವತ್ತಾಗಿತ್ತು ಸಂಡೇ ವ್ಲಾಗ್ ಹಾಕಿದ್ದೆ ಇವತ್ತು. ಹೀಗೆ ವಾಚ್ ಮಾಡ್ತಾಯಿರಿ ನನ್ನ ವೀಡಿಯೋಸ್ನ. Thank you for watching my video.